ಹಿರಿಯ ನಟಿ ಬಿ.ಸರೋಜಾದೇವಿ ಇನ್ನಿಲ್ಲ. ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದ ನಟಿ ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದರು. ಇವರು ಚತುರ್ಭಾಷಾ ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದಶವಾರ ಗ್ರಾಮದವರು. ಕನ್ನಡದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಎಂದೇ ಜನಜನಿತವಾಗಿದ್ದ ಬಿ.ಸರೋಜಾದೇವಿರವರು ಅಭಿನಯ ಸರಸ್ವತಿ ಎಂದು ಖ್ಯಾತಿ ಪಡೆದಿದ್ದರು. ಹಾಗೆಯೇ ಇವರಿಗೆ ಪದ್ಮಭೂಷಣ, ಪದ್ಮ ವಿಭೂಷಣ, ಪದ್ಮಶ್ರೀ ಪ್ರಶಸ್ತಿಗಳು ಪುರಸ್ಕೃತವಾಗಿವೆ. ಮಹಾಕವಿ ಕಾಳಿದಾಸ ಇವರ ಮೊದಲ ಸಿನಿಮಾ ಆಗಿತ್ತು. ಇವರಿಗೆ 87 ವರ್ಷವಾಗಿತ್ತು. ಈ ದಿನ ಅವರು ವಿಧಿವಶರಾಗಿದ್ದಾರೆ. ಸುಮಾರು 17 ವರ್ಷಕ್ಕೆ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದರು. 1955ರಿಂದ 2020ರವರೆಗೆ ಸಿನಿಮಾ ರಂಗದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. 2019ರಲ್ಲಿ ತೆರೆಕಂಡ ನಟ ಸಾರ್ವಭೌಮ ಪುನೀತ್ ರಾಜ್ಕುಮಾರ್ ಅಭಿನಯದ ಈ ಚಿತ್ರದಲ್ಲಿ ನಟಿಸಿದ್ದರು. ಇದು ಅವರ ಕೊನೆಯ ಚಿತ್ರ.
ಬಿ.ಸರೋಜಾದೇವಿಯವರು ನಮ್ಮ ತಾಲೂಕಿನ ಮೇರು ನಟರು. ಬಿ.ಸರೋಜಾದೇವಿಯವರು ಇದೇ ನಮ್ಮ ಚನ್ನಪಟ್ಟಣ ತಾಲೂಕಿನ ದಸವಾರ ಗ್ರಾಮದವರು. ದಸವಾರಕ್ಕೂ ಗ್ರಾಮಕ್ಕೂ ಮತ್ತು ನಮ್ಮ ಗೌಡಿಗೆರೆ ಗ್ರಾಮಕ್ಕೂ ಎರಡಕ್ಕೂ ಬಹಳ ಹತ್ತಿರವಾದಂಥ ಒಂದು ಇರುವಂಥ ಒಂದು ಗ್ರಾಮ. ಇವರು ಇಂದು ನಿಧನರಾಗಿದ್ದಾರೆ. ಈ ನಿಧನರಾಗಿರೋದು ನಮ್ಮ ತಾಲೂಕಿಗೆ ಮತ್ತು ಚಿತ್ರರಂಗಕ್ಕೆ ದುಃಖಕರವಾದಂಥ ಸಂಗತಿಯಾಗಿರುವಂಥದ್ದು. ಇವರು ಪದ್ಮಶ್ರೀ ಪ್ರಶಸ್ತಿ, ರಾಜ್ಯ ಮಟ್ಟದ ಪ್ರಶಸ್ತಿ, ರಾಷ್ಟ್ರ ಮಟ್ಟದ ಪ್ರಶಸ್ತಿಯಲ್ಲಿ ಭಾಜನರಾಗಿದ್ದಂಥವರು. 5 ಭಾಷೆಗಳಲ್ಲಿ ತಮ್ಮ ಚಿತ್ರಣವನ್ನು ಪ್ರದರ್ಶನ ಮಾಡಿದಂಥವರು, ತಮ್ಮ ಅಭಿನಯವನ್ನು ಪ್ರದರ್ಶನ ಮಾಡಿದಂಥವರು. ಈ ಚಿತ್ರರಂಗಕ್ಕೂ ಮತ್ತು ನಮ್ಮ ತಾಲೂಕಿಗೂ ಬಹಳ ದುಃಖಕರವಾದ ಒಂದು ಸಂಗತಿಯಾಗಿರುವಂಥದ್ದು. ಆದ್ದರಿಂದ ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಸುಧಾ ಹಾರೈಸ್ತೀವಿ.
kannada ಚಲನಚಿತ್ರರಂಗದ ಪ್ರಖ್ಯಾತ ನಟಿ, ಪಂಚಭಾಷಾ ತಾರೆ ಬಿ.ಸರೋಜಾದೇವಿಯವರು ನಮ್ಮ ನಾಡಿನ ಹೆಮ್ಮೆ. ಅವರು ನಮ್ಮ ಜಿಲ್ಲೆಯವರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷ ಪಡ್ತೀವಿ. ಕಿತ್ತೂರು ಚೆನ್ನಮ್ಮ ಸಿನಿಮಾನ ನಾವು ನೋಡಿದ್ದೀವಿ. ಅವರನ್ನು ಕಿತ್ತೂರು ಚೆನ್ನಮ್ಮ ಎಂದೇ ನಾವು ಕರೀತಾ ಇದ್ವು. ಆಗ ಅವರ ಎಲ್ಲ ಅನೇಕ ಸಿನಿಮಾಗಳನ್ನು ನಾನು ನೋಡಿದ್ದೀನಿ. ಅವರು ಎಲ್ಲ ಭಾಷೆಯಲ್ಲೂ ಕೂಡ ಅಭಿನಯ ಮಾಡ್ತಾಯಿದ್ರು. ಅಭಿನಯ ಸರಸ್ವತಿ ಅಂತ ಬಿರುದನ್ನು ತಗೊಂಡಿದ್ದರು. ಪದ್ಮಶ್ರೀ ಪ್ರಶಸ್ತಿ ಪಡೆದಿದ್ರು. ಇಂಥ ಒಬ್ಬ ಪ್ರಖ್ಯಾತ ನಟಿ ನಿಧನ ಹೊಂದಿರೋದು kannada ಚಲನಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂತ ನಾನಾದರೂ ಅನ್ಕೋತೀನಿ. ಸರೋಜಾದೇವಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಮೂಲಕ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೀನಿ.
ಸುಪುತ್ರಿ, ಬಹುಭಾಷಾ ನಟಿ, ಕನ್ನಡದ ಶ್ರೇಷ್ಠ ನಾಯಕರ ಜೊತೆ ನಟಿಸಿದಂತಹ ಹಿರಿಮೆಯುಳ್ಳಂತಹ ಬಿ.ಸರೋಜಾದೇವಿಯವರು ಇನ್ನಿಲ್ಲವಾಗಿದ್ದಾರೆ. ದಸವಾರದಿಂದ ಹೋಗಿ ತಮಿಳುನಾಡು, ಆಂಧ್ರ, ಕರ್ನಾಟಕ ಎಲ್ಲ ಕಡೆ ಪೌರಾಣಿಕ ಚಿತ್ರ ಸೇರಿದಂತೆ ಸಾಮಾಜಿಕ ಚಿತ್ರಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡಂಥ ನಟಿ ಇವತ್ತು ಇನ್ನಿಲ್ಲವಾಗಿದ್ದಂಥ ದುಃಖದ ಸಂಗತಿ. ಈ ನಾಡಿನ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿನಲ್ಲಿ ಅವರ ಹೆಸರು ಚಿರಸ್ಥಾಯಿ ಆಗುವಂಥ ನಿಟ್ಟಿನಲ್ಲಿ ದಸವಾರದಲ್ಲಿ ಒಂದು ಬೃಹತ್ತಾದಂಥ ವಿದ್ಯಾಸಂಸ್ಥೆಯನ್ನು, ಅವರ ಹೆಸರಲ್ಲಿ ಒಂದು ರಸ್ತೆಯನ್ನು, ಅವರ ಹೆಸರಲ್ಲಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಮತ್ತು ಚನ್ನಪಟ್ಟಣ ಜನತೆಯ ಪರವಾಗಿ ವಿನಂತಿ ಮಾಡ್ಕೊಳ್ತೇನೆ. ಅವರು ಹೃದಯವಂತಿಕೆಯ ಕಲಾವಿದೆ, ಹಮ್ಮು ಬೊಬ್ಬಿನಂತ ಕಲಾವಿದೆ ಮತ್ತು ತಮ್ಮ ಒಂದು ನಟನೆಯನ್ನು ಪ್ರೀತಿಸ್ತಾ ಇದ್ರು, ನಟನೆಗೆ ಗೌರವ ಕೊಡ್ತಾ ಇದ್ರು, ಪ್ರಸಾದನ ಸಾಮಗ್ರಿಗಳನ್ನ ಕಣ್ಣಿಗೊತ್ತುಕೊಂಡು ಆ ಪ್ರಸಾದನ ಸಾಮಗ್ರಿಗಳನ್ನ ಹಾಕಿಸ್ಕೊಳ್ತಾ ಇದ್ರು. dr̤rajkumar ಅವರ ಸರಳತೆ ಸಜ್ಜನಿಕೆಯನ್ನ ಮೈಗೂಡಿಸ್ಕೊಂಡಿದ್ರು. ರಾಜರ ಚಿತ್ರದಲ್ಲಿ ಅನೇಕ ಪೌರಾಣಿಕ ಚಿತ್ರಗಳಲ್ಲಿ ಕಣ್ಣಿಗೆ ಕಟ್ಟುವ ರೀತಿಯಲ್ಲಿ ನಡೆಸಿದಂತ ಹೆಮ್ಮೆ ನಮ್ಮ ಬಿ.ಸರೋಜಾದೇವಿ ಅವರದು. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವ್ರಿಗೆ ದುಃಖ ಭರಿಸುವ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ, ಮತ್ತೆ ಈ ನಾಡಿನಲ್ಲಿ ಮತ್ತೊಮ್ಮೆ ಹುಟ್ಟಿ ಬರಲಿ. ಇತ್ತೀಚಿನ ತಾರೆಯರ ನಡುವೆ ಇಂಥ ಶ್ರೇಷ್ಠ ತಾರೆ ಇದ್ದಿದ್ದೇ ನಮಗೆ ಹೆಮ್ಮೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಿ.ಸರೋಜಾದೇವಿಯವರು ದಸವಾರ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂಥವ್ರು. ಅವ್ರ ತಾಯಿ ರುದ್ರಮ್ಮನವರು, ತಂದೆ ಭೈರಪ್ಪನವರು. ಚಾಮರಾಜಪೇಟೆಯಲ್ಲಿ ಮುಖ್ಯ ಬದಿಯಾಗಿರ್ತಾರೆ ಅವ್ರ ತಂದೆಯವರು. ಇವರು ಅವ್ರ ತಂದೆ ತಾಯಿ ಜೊತೆಗೆ ಬೆಂಗಳೂರಿಗೆ ಹೋಗ್ಬಿಟ್ಟು ಅಲ್ಲಿ ಉತ್ತಮ ನೃತ್ಯವನ್ನು ಕಲಿತ್ಕೊಂಡು ದಕ್ಷಿಣ ಭಾರತ ಚಿತ್ರರಂಗದ ಪ್ರಖ್ಯಾತ ಕಲಾವಿದೆಯಾಗಿ ರೂಪುಗೊಳ್ತಾರೆ. ದಸವಾರ ಶಾಲೆ ನಿರ್ಮಾಣ, ದಸವಾರ ಪ್ರೈಮರಿ ಶಾಲೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗೆ ದಸವಾರ ಗ್ರಾಮಕ್ಕೆ ಪ್ರೌಢಶಾಲೆ ಬರೋದಕ್ಕೆ ಮುಖ್ಯ ಕಾರಣ ಇವರೇ. ಹಾಗೆ ದಸವಾರ ಗ್ರಾಮಸ್ಥರ ಜೊತೆಗೆ ತುಂಬ ಅವಿನಾಭಾವ ಸಂಬಂಧ ಇತ್ತು. ಭಾರತೀಯ ಚಿತ್ರರಂಗದ ಪ್ರಖ್ಯಾತ ಕಲಾವಿದರುಗಳಾದಂಥ M.G. Ramarao, M.G. Ramachandran, Shivaji Ganesan, ಅಪ್ಪಾಜಿಯವರು ಜೊತೆಲೆಲ್ಲ ಅಭಿನಯ ಮಾಡಿದಂಥದ್ದು. ಬಿ.ಸರೋಜಾದೇವಿಯವರು ಅಂದ ತಕ್ಷಣ ನಮ್ಮ ನೆನಪಿಗೆ ಬರೋದು ಕಿತ್ತೂರು ರಾಣಿ ಚೆನ್ನಮ್ಮದಲ್ಲಿ ಅವರು ಮಾಡಿದಂಥ ಅಮೋಘ ಅಭಿನಯ, ಹಾಗೆ ಅಣ್ಣವ್ರ ಜೊತೆ ಮಾಡಿದಂಥ ಭಾಗ್ಯವಂತರು ಸಿನಿಮಾದವರು. ಇವರ ಸಾವು ನಮ್ಮ ದಸವಾರ ಗ್ರಾಮಕ್ಕೆ ತುಂಬ ತುಂಬಲಾರದ ನಷ್ಟ ಆಗಿದೆ. ಇಡೀ ಗ್ರಾಮ ಶೋಕದ ಮಡುವಿನಲ್ಲಿದೆ ಅಂತ ಹೇಳೋದು ತಪ್ಪಾಗಲಾರದು. ಹಾಗೆ ಭಾರತೀಯ ಚಿತ್ರರಂಗ, ಕರ್ನಾಟಕ ಚಿತ್ರರಂಗ, ಒಟ್ಟಾರೆ ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ಒಬ್ಬರು ಅಪ್ರತಿಮ ಕಲಾವಿದೆಯನ್ನು ಕಳ್ಕೊಂಡಂತಾಗಿದೆ.